ಒಂದನೇ ತಾರೀಕು ಮೇ ಒಂದು ಕಾರ್ಮಿಕ ದಿನಾಚರಣೆ ದಿನದಂದು ಮಾನ್ಯ ಮುಖ್ಯಮಂತ್ರಿಗಳು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಹದಿನಾಲ್ಕು ಸಾವಿರ ಚಿಲ್ಲರೆ ಪೌರ ಕಾರ್ಮಿಕರನ್ನು ಕಾಯಂ ಮಾಡ್ತಾ ಇರೋದು ಅಧಿಕೃತ ಆದೇಶ ಪತ್ರಗಳನ್ನು ನೀಡ್ತಾ ಇದ್ದಾರೆ. ಇದರಲ್ಲಿ ಹೊರ ರಾಜ್ಯಗಳಿಂದ ಬಂದ ಸಿಂಧುತ್ವ ಇಲ್ಲದ ಆರು ಸಾವಿರದ ಆರುನೂರು ಜನ ನಕಲಿ ಪೌರಕಾರ್ಮಿಕರನ್ನು ಸೇರಿಸಿ ಕಾಯಂ ಆದೇಶ ಪತ್ರ ನೀಡ್ತಾ ಇದ್ದಾರೆ. ಮತ್ತು ಇದರಲ್ಲಿ ಎರಡು ಸಾವಿರದ ಎಂಟುನೂರು ಜನ ಬಿಲೋ ಒನ್ ಇಯರ್ ಅನ್ನೋರ್ನ ಕೆಲವು ಪ್ರಭಾವಗಳಿಂದ ಅದನ್ನು ತಡೆ ಹಿಡಿದಿದ್ದಾರೆ. ಮತ್ತು ಏನು ಕಾಯಿಲೆಯಿಂದಲೋ ಅನಧಿಕೃತವಾಗಿ ಅವರ ಕಷ್ಟ ಕಾಲದಿಂದಲೋ ಅನಧಿಕೃತವಾಗಿ ಗೈರು ಹಾಜರಾಗಿರೋರನ್ನ ಕಾಯಂ ಮಾಡದೆ ಕೈ ಬಿಟ್ಟಿರ್ತಾರೆ. ಇವರು ಮಾಡೋದಾದರೆ ಈ ಏನು ಬಾಕಿ ಉಳಿದಿದೆ ಎರಡು ಸಾವಿರದ ಎಂಟುನೂರು ಜನ ಬಿಲೋ ಒನ್ ಇಯರ್ ಒಂದು ವರ್ಷದ ಕೆಳಗೆ ಕೆಲಸ ಮಾಡ್ತಾ ಇರೋರನ್ನ ಮಾಡ್ತಾ ಇದ್ದಾರೆ, ಸಂಬಳ ತೆಗಿತಾ ಇದ್ದಾರೆ. ಮತ್ತು ಗೈರು ಹಾಜರ ಆಗಿರೋರ್ನೂ ಜೊತೆಗೆ ಸೇರಿಸ್ಕೊಂಡು ಎಲ್ಲರನ್ನೂ ಒಟ್ಟಾಗಿ ಒಂದೇ ಸಾರಿ ಕಾರ್ಯಕ್ರಮ ನಡೆಸ್ಕೊಡೋಕ್ಕೆ ಅನುವು ಮಾಡಿಕೊಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದುವರೆಗೂ ಸ್ವಲ್ಪ ಕಾರ್ಯ ನೀಡೋದನ್ನ ತಡೆದು ಒಟ್ಟಾಗಿ ಏನು ಅನಧಿಕೃತ ಗೈರು ಹಾಜರೇ ಮತ್ತು ಬಿಲೋ ಒನ್ ಇಯರ್ ಕೆಲಸ ಮಾಡ್ತಾ ಇರೋರನ್ನ ಒಟ್ಟಾಗಿ ಸೇರಿಸಿ ಕಾಯಂ ಮಾಡ್ಬೇಕಂತೇಳಿ ಕಳಕಳಿಯವಾಗಿ ಮೇ ಒಂದನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರನ್ನು ಕಾಯಂ ಆದೇಶ ಪತ್ರಗಳನ್ನು ಕಾರ್ಮಿಕರ ದಿನಾಚರಣೆ ಎಂದು ವಿತರಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸರ್ಕಾರಿ ಆದೇಶ ಆದೇಶದಲ್ಲೇ ಗೊಂದಲದ ಸಂಖ್ಯೆಗಳಿರುತ್ತದೆ. ಒಂದು ಕಡೆ ಹದಿನೇಳು ಸಾವಿರ ಚಿಲ್ಲರೆ ಅಂದ್ರೆ ಇನ್ನೊಂದು ಕಡೆ ಹದಿನಾಲ್ಕು ಸಾವಿರ ಚಿಲ್ಲರೆ ಅಂತಾರೆ, ಇನ್ನೊಂದು ಕಡೆ ಹನ್ನೊಂದು ಸಾವಿರ ಚಿಲ್ಲರೆ ಅಂತಾರೆ. ಇದರಲ್ಲಿ ಆರು ಸಾವಿರ ಆರು ಸಾವಿರದ ಆರುನೂರು ಜನ ನಕಲಿ ಪೌರಕಾರ್ಮಿಕರಿದ್ದಾರೆ ಅಂತ ಹೇಳಿ ಸರ್ಕಾರವೇ ಹೇಳಿದೆ. ಅದರಲ್ಲಿ ಆರು ಸಾವಿರದ ಆರುನೂರು ಜನ ನಕಲಿ ಪೌರಕಾರ್ಮಿಕರಿದ್ದಾರೆ ಅಂತ ಹೇಳ್ಬಿಟ್ಟು ಲೋಕಾಯುಕ್ತದಲ್ಲಿ ತನಿಖೆ ನಡೀತಾ ಇದೆ. ಇವಾಗ ಇವ್ರು ಕಾಯಂ ಮಾಡ್ತಾ ಇರೋದ್ರಲ್ಲಿ ಆಂಧ್ರ ಪ್ರದೇಶದ ಆರು ಸಾವಿರ ಜನ ನಕಲಿ ಪೌರಕಾರ್ಮಿಕರಿದ್ದಾರೆ.
ತಮಿಳುನಾಡಿನ ಸಾವಿರದಕ್ಕೂ ಎಂಟುನೂರು ಜನ ನಕಲಿ ಪೌರ ಕಾರ್ಮಿಕರಿದ್ದಾರೆ. ಈ ವಿಷಯ ಸರ್ಕಾರದ ಪ್ರಸ್ತಾವನೆಯಲ್ಲಿದ್ದು ಇದನ್ನು ಎ ಸಿ ಬಿಗೆ ವಹಿಸಿ ತನಿಖೆ ನಡೆಯುತ್ತಿರುವಾಗ ಇದೀಗ ಎ ಸಿ ಬಿ ಹೋಗಿ ಲೋಕಾಯುಕ್ತ ಹೋಗಿದೆ. ಲೋಕಾಯುಕ್ತಕ್ಕೆ ಕಡತವನ್ನು ರವಾನಿಸಿರುವಾಗ ಇವರು ಕಾಯಂ ಮಾಡ್ತಾ ಇರೋದು ಯಾರನ್ನ? ಅಸಲಿ ಅವ್ರನ್ನ ನಕಲಿ ಅವ್ರನ್ನ ಮಾಡ್ತಾ ಇದ್ದಾರ? ಬೆಂಗಳೂರು ಬೃಹತ್ ಮಹಾ ಮಹಾನಗರ ಪಾಲಿಕೆ ಅಂದ್ರೆ ಅಲ್ಲಿ ಕನ್ನಡದ ಅಸ್ತಿತ್ವವೇ ಇಲ್ಲ. ಈ ವಿಧಾನಸೌಧ ಸಮೇತ ಇದೆ. ಮೇಲ್ನೋಟಕ್ಕೆ ಸಿದ್ದರಾಮಯ್ಯ ಹೇಳ್ತಾರೆ ಕನ್ನಡಿಗರ ಬಗ್ಗೆ ಹೆಚ್ಚಾಗಿ ಹೊಗಳ್ತಾರೆ, ಆದ್ರೆ ಅದೊಂದು ನಾಟಕ. ಅದು ಹೆಚ್ಚಾಗಿ ಇವಾಗ ಏನು ಆಂಧ್ರ ಪ್ರದೇಶ ತೆಲುಗಿನವ್ರ ಜೊತೆ ಸೇರ್ಕೊಂಡವರು ತೆಲುಗಿನವ್ರಿಗೆ ಬೆಂಗಳೂರಲ್ಲಿ ಎಲ್ಲ ಪೋಸ್ಟ್ಗಳನ್ನು ಬಿ ಬಿ ಎಂ ಪಿ ಅಲ್ಲಿ ಅವ್ರಿಗೆ ಕೊಡ್ತಾ ಇದ್ದಾರೆ. ಅವರ ಆಧಾರ್ ಕಾರ್ಡ್ಗಳನ್ನು ಚೆಕ್ ಮಾಡಿ, ಅವರ ಸಿಂಧುತ್ವ ಪ್ರಮಾಣ ಪತ್ರ ಚೆಕ್ ಮಾಡಿ, ಇದರಲ್ಲೇ ವ್ಯತ್ಯಾಸಗಳಿರೋದು ಅವ್ರಿಗೆ ಗೊತ್ತಿದ್ರು ಯಾರೋ ಹೊರ ಹೊರ ರಾಜ್ಯಗಳವರ ಒತ್ತಡದಿಂದ ಏನು ಈ ಮೇ ಕಾರ್ಮಿಕರ ದಿನಾಚರಣೆಯನ್ನು ನೀಡ್ತಾ ಇದ್ದಾರೆ. ಇದೇ ಅಮಾಯಕರನ್ನ ಬೆಂಗಳೂರಲ್ಲಿ ಇನ್ನೂರ ಅರವತ್ನಾಲ್ಕು ಜನ ಅನ ಅನಧಿಕೃತ ಗೈರು ಹಾಜರಾಗಿರೋರ್ನ ಅವ್ರಿಗೆ ಯಾರು ಸಪೋರ್ಟ್ ಇಲ್ಲ ಅಂತೇಳಿ ಅವ್ರನ್ನ ಕೆಲಸದಿಂದ ತೆಗೆದಾಕಿದ್ದಾರೆ. ಸಾವಿರದ ಎಂಟುನೂರು ಜನ, ಎರಡು ಸಾವಿರದ ಎಂಟುನೂರು ಜನನ ಕಾಯಂ ಪ್ರಕ್ರಿಯೆಯಿಂದ ದೂರ ಉಳಿಸಿದ್ದಾರೆ. ಆರು ಸಾವಿರದ ಆರ್ನೂರು ಜನ ನಕಲಿ ನಕಲಿಯವ್ರನ್ನ ಅಸಲಿ ಮಾಡ್ತಾ ಇದ್ದಾರೆ. ಅದು ಲೋಕಾಯುಕ್ತದ ತನಿಖೆಯಲ್ಲಿದೆ. ಅದು ಮುಗಿಯೋವರೆಗೂ ಈ ಕಾಯಂ ಆ ದಿನ ಮುಂದೂಡಿ.
मधुरं नयनं।
ಎರಡ್ ಸಾವಿರದ ಎಂಟುನೂರು ಜನ ಎರಡು ವರ್ಷ ಮೂರು ವರ್ಷ ಮಾಡಿದ್ದಾರೆ ಅಂತೇಳಿ ಅವ್ರನ್ನ ತಡೆದಿದ್ದಾರೆ. ಅಧಿಕಾರಿಗಳ ಮೇಲೆ ಒತ್ತಡ ತಂದು ಲಂಚ ನೀಡಿ ಅವ್ರ ಕೆಲಸ ಅವರು ಮಾಡ್ಕೊಂಡೇ ಹೋಗ್ತಾ ಇದ್ರು. ಜನ ಹೆಲ್ತ್ ಇನ್ಸ್ಪೆಕ್ಟರ್ ಕಡೆಯವರು, ನಾಲ್ಕು ಜನ ಗುತ್ತಿಗೆದಾರರ ಕಡೆಯವರು. ಆಗ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಆರು ಸಾವಿರದ ಆರ್ನೂರು ಜನ ನಕಲಿಯವರಾದ್ರು. ಇವಾಗ ಕಾಯಂ ಕೂಡ ಅವ್ರದ್ದೇ. ಕೊನೆ ಕೊನೆಯಲ್ಲಿ ಪರ್ಮನೆಂಟ್ ನಾವೇ ಅವ್ರ ಖಾತೆಗೆ ಸಂಬಳ ಹಾಕ್ತೀವಿ, ಅವ್ರನ್ನ ಕಾಯಂ ಮಾಡ್ತೀವಿ ಅಂತ ಹೇಳಿದ್ರೆ ಈ ಗುತ್ತಿಗೆದಾರ ಈ ಬಿ ಬಿ ಎಂ ಪಿ ಅವ್ರು ಇಬ್ರು ಸೇರ್ಕೊಂಡು ಅವ್ರಿಗೆ ಬಿಲ್ ಮಾಡ್ಕೊಡ್ತಾ ಇದ್ರಲ್ಲ, ಅವ್ರು ಐಡಿಯಾ ಮಾಡಿ, ಏ ನಿಂದ ಅರ್ಧ, ನೀನ್ ನಾಲ್ಕು ಜನ, ನಾನ್ ನಾಲ್ಕು ಜನ, ಆ ನಾಲ್ಕು ಜನ ನಿಂದೆರಡು ನಂದೆರಡು, ನೂರ ತೊಂಬತ್ತ ಎಂಟು ವಾರ್ಡ್ಗಳಿಗೆ ಆರು ಸಾವಿರದ ಆರ್ನೂರು ಜನ ನಕಲಿಯವರಾದ್ರು. ಇದು ಹೆಚ್ಚಾಗಿ ಆಂಧ್ರದಿಂದಾನೆ ಬಂದ ರೆಡ್ಡಿಗಳು ಪೂರ್ತಿ. ಬೆಂಗಳೂರು ಈ ಏನು ಕಸ ಸಾಗಣೆ ವ್ಯವಸ್ಥೆ ಇದೆ ಅದು ಮುಕ್ಕಾಲು ಭಾಗ ಆಂಧ್ರದ ರೆಡ್ಡಿಗಳು.